ಅಣ್ಣ, ಅತ್ತಿಗೆ, ಮನೆಯಲ್ಲಿ ಏನ್ ಮಾಡ್ತಿದ್ದೀರಿ? ಬೇಗನೆ ಬನ್ನಿ, ನಿಮ್ಗೊಂದು ಸಂತೋಷದ ಸುದ್ದಿ ಹೇಳ್ಬೇಕಿತ್ತು.
ಏನಪ್ಪ ಸೋದರ, ಸಂತೋಷದಿಂದ ಇದೆಯಲ್ಲ?
ಹೌದು ಶ್ರೀಧರ, ಈ ಸಂತೋಷ ನಾನು ಯಾವತ್ತೂ ನೋಡಿರ್ಲಿಲ್ಲ. ಅದೇನಂತ ಹೇಳ್ಬಾರ್ದ?
ಅತ್ತಿಗೆ, ನನಗೀಗ ಒಳ್ಳೆಯ ಸಮಯ ಒದಗಿ ಬಂದಿದೆ. ಅದು ಅಲ್ಲದೆ ಅಣ್ಣನಿಗೆ ತಮ್ಮನಾಗಿ, ಅತ್ತಿಗೆಗೆ ಮೈದುನಾಗಿ ಹುಟ್ಟಿದಕ್ಕೂ ಸ್ವಾರ್ಥಕವಾಯಿತು ಅತ್ತಿಗೆ ನನ್ನ ಈ ಜೀವನ.
ಹೌದಪ್ಪ, ಆದ್ರೆ ಈ ಸಂತೋಷ ನಾನು ಯಾವತ್ತೂ ನೋಡಿರ್ಲಿಲ್ಲ. ಅದು ಏನಂತ ಹೇಳು. ಆದ್ರೆ ಆ ಸಂತೋಷ ತಂದುಕೊಟ್ಟ ಶಕ್ತಿ ನನ್ನಲ್ಲಿಲ್ಲ. ಹೇಳು ಮೈದನ, ಅದು ಏನು ಅಂತ.
ಶ್ರೀಧರ, ಬಾಯಿ ಸಿಹಿ ಮಾಡಿದಿ, ಯಾವ ಸುದ್ದಿ ಅದನ್ನು ಹೇಳಿಲ್ಲಪ್ಪ.
ಅಣ್ಣ, ಅಣ್ಣ, ಅತ್ತಿಗೆ, ಇಷ್ಟು ದಿನ ನನ್ನನ್ನು ಕಷ್ಟಪಟ್ಟು ಓದಿಸುವುದಕ್ಕೂ ಸ್ವಾರ್ಥಕವಾಯಿತು ಅಣ್ಣ, ಸ್ವಾರ್ಥಕವಾಯಿತು.
ಶ್ರೀಧರ, ಏನು ಮಾತನಾಡ್ತಿತ್ತಪ್ಪ? ನಾನೊಬ್ಬ ಅಣ್ಣನಾಗಿ ಮಾಡಬೇಕಾದ ಕರ್ತವ್ಯನ ಮಾಡಿದ್ದೀನಿ.
ಅಣ್ಣ, ಅತ್ತಿಗೆ, ನಿಮ್ಮ ಆಸೆಯ ಪ್ರಕಾರ ನಾನೇನಾಗಬೇಕಾಗಿತ್ತು?
ಅದೇಪ್ಪ, ನೀನು ಕಲಿತು ದೊಡ್ಡ ಸಾಹೇಬನಾಗ್ಬೇಕನ್ನೋದೇ ನಮ್ಮ ಆಸೆಯಾಗಿತ್ತು.
ಆ ಆಸೆ ಇಂದು ನೆರವೇರಿತು ಅತ್ತಿಗೆ, ನೆರವೇರಿತು.
ಶ್ರೀಧರ, ಏನು ಹೇಳುತ್ತೀರಪ್ಪ, ನೀ ಏನು ಹೇಳುತ್ತಿರುವೆ? ನನಗೆ ಒಂದು ಅರ್ಥವಲ್ಲಪ್ಪ, ಒಂದು ಅರ್ಥವಲ್ಲ.
ಅಣ್ಣ, ನಿಮ್ಮ ಆಸೆಯಂತೆ ನನಗೆ ಸರ್ಕಾರಿ ನೌಕರಿ ಒದಗಿ ಬಂದಿದೆ ಅಣ್ಣ, ಸರ್ಕಾರಿ ನೌಕರಿ ಒದಗಿ ಬಂದಿದೆ.
ಸಂತೋಷ ಸೋದರ, ಸಂತೋಷ. ಈ ಸಂತೋಷದಲ್ಲಿ
ಅಪ್ಪ, ಈಗ ನನ್ನ ಮನಸ್ಸಿಗೆ ತುಂಬಾ ಸಂತೋಷ ಆಗ್ತಾ ಇದ್ದಾರೆ.
ಅಣ್ಣ, ಅಣ್ಣ, ಅತ್ತಿಗೆ, ನಾನು ನೌಕರಿ ಸೇರಬೇಕಾದರೆ ನನ್ನ ತಂದೆ ತಾಯಿಗಳು ಈ ಪೇಪರ್ ಮೇಲೆ ಸಹಿ ಮಾಡಿಸಿಕೊಂಡು ಬಾ ಎಂದು ಹೇಳಿ ಕಳಿಸಿದ್ದಾರೆ. ಆದರೆ ಆ ವಿಧಿಯ ಲಿಖಿತ ಹೇಗಿದೆ ನೋಡಣ್ಣ. ಚಿಕ್ಕಂದಿನಿಂದಲೇ ತಂದೆ ತಾಯಿಯನ್ನು ಕಳೆದುಕೊಂಡ ತಬ್ಬಲಿಗಳನ್ನ ನಾವು ತಬ್ಬಲಿಗಳು. ತಂದೆ ತಾಯಿಯ ಸ್ಥಾನದಲ್ಲಿ ನೀವೇ ಇರುವಾಗ ನೀವೇ ನನ್ನ ತಂದೆ ತಾಯಿಗಳನ್ನ.
ಏನು ಮಾಡುತ್ತಿರೋ ತಮ್ಮ? ನನ್ನ ತಮ್ಮನ ಜೀವನಕ್ಕೆ ಒಂದು ದಾರಿ ಆಗುತ್ತದೆ ಅಂದರೆ ಒಂದು ಸಹಿ ಯಾಕ ತಮ್ಮ, 100 ಸಹಿ ಮಾಡುತ್ತೇನೆ. ಸೀತಾ, ನೀನು ಒಂದು ಸಹಿ ಮಾಡಿಬಿಡ ತಮ್ಮ.
ಆಯ್ತು ಸ್ವಾಮಿ, ನೀವೇ ಕೇಳಿದಾಗೆ ಹಾಗೆ.
ತಮ್ಮ ಸೋದರ ಹಣವಂತನ ಆಗಿದ್ದರೂ ಗುಣವಂತನಾಗಿರಬೇಕು. ವಿದ್ಯಾವಂತನ ಆಗದೇ ಇದ್ದರೂ ನೀತಿವಂತನಾಗಿ ಬಾಳಬೇಕು ತಮ್ಮ, ಬಾಳಬೇಕು. ಭೂಮಿ ತಾಯಿಯನ್ನು ನಂಬಿ ಬಂದ ನಾವು ಮಣ್ಣಿನ ಕೂಡ ಗುದ್ದಾಡಿ ಚಿನ್ನವನ್ನು ಬೆಳಿಬೇಕು ಹೊರತು ದುಷ್ಟರ ಜೊತೆ ಸೇರಿ ಕಸವನ್ನು ಬೆಳಿಬಾರದು ತಮ್ಮ, ಬೆಳಿಬಾರದು.
ಅಣ್ಣ, ನಿನ್ನ ಆಚಾರ ವಿಚಾರ ನನಗೇನು ಬೇಕಾಗಿಲ್ಲ.
ಯಾಕಪ್ಪ ಸೋದರ ಹೀಗೇಕೆ ಮಾತನಾಡ್ತೀಯಪ್ಪ?
ಅಣ್ಣ ಧರ್ಮಣ್ಣ, ಅತ್ತಿಗೆ ಸೀತಾಮಾತೆ, ನಿನ್ನ ತಮ್ಮನಾಗಿ ನಿನ್ನ ಮಗನಾಗಿ ಹುಟ್ಟಿದಕ್ಕೂ ಸಾರ್ಥಕವಾಯಿತು ಈ ನನ್ನ ಜೀವನ.
ಮೈದುನ, ಯಾಕಪ್ಪ ಈ ರೀತಿ ಮಾತಾಡ್ತಾ ಇದ್ದೀಯ ನೀನು? ನಿನ್ನ ಕಷ್ಟಪಟ್ಟು ಸಾಕಿ ಸಲಹಿ ದೊಡ್ಡವರಾಗಿ ಮಾಡಿದ್ದಾರೆ. ಈ ನಿನ್ನ ಒಡ ಹುಟ್ಟಿದ ನನಗೆ ಈ ರೀತಿ ಮಾತಾಡೋದು ಸರಿ ಅಲ್ಲಪ್ಪ, ಸರಿ ಅಲ್ಲ.
ಅತ್ತಿಗೆ, ನಿಮ್ಮ ಮಾತುಗಳು ನನಗೇನು ಬೇಕಾಗಿಲ್ಲ. ಈ ಮನೆ ಮೂಲೆಯಲ್ಲೂ ಜಾಗವಿಲ್ಲ ಅಷ್ಟೇ.
ಯಾಕಪ್ಪ ಸೋದರ ಹೀಗೇಕೆ ಚುಚ್ಚಿ ಚುಚ್ಚಿ ಮಾತನಾಡುತ್ತೀ? ನಿನ್ನ ಮಾತು ಕೇಳಿದರೆ ಎದೆಗೆ ಚೂರಿ ಬಡದಂತೆ ಆಗುತ್ತದೆ ತಮ್ಮ. ನಮ್ಮನ್ನು ಮನಿ ಬಿಟ್ಟು ಹೊರಗೆ ಹಾಕಬೇಡಪ್ಪ, ಹಾಕಬೇಡ.
ಅಣ್ಣ, ನೀನೇನೇ ಹೇಳಿದರೂ ಈ ನನ್ನ ಮನಸ್ಸು ಕರಗುವುದಿಲ್ಲ. ನಿಮ್ಮ ಕಣ್ಣೀರಿಗೆ ಕರಗಿ ಕರುಣೆ ತೋರಿಸಲು ನಾನೇನು ಕರ್ಣನಲ್ಲ. ಹಾ, ನಡೆಯಿರಿ ಮನೆಯಿಂದ ಆಚೆ.
ಮೈದುನ, ಏನ್ ಮಾತಾಡ್ತಾ ಇದೀಯಪ್ಪ, ಏನು ಮಾತಾಡ್ತಾ ಇದೀಯ ನೀನು?
ಮೈದುನ? ಯಾರು ನಿನ್ನ ಮೈದುನ? ಮೋಸದಿಂದ ಮನೆ ಬಿಟ್ಟು ಹೊರಗಟ್ಟಿದನಲ್ಲ ಅವನು ನಿನ್ನ ಮೈದುನ. ಈ ಸರ್ವ ಆಸ್ತಿಯನ್ನು ಸಮರ್ಥನ ಹೆಸರಿಗೆ ಹಚ್ಚಿ ನನ್ನನ್ನು ಬೀದಿ ಬಿಕಾರಿ ಮಾಡಬೇಕೆಂದಿರುವಿರಿ ನೀವು. ಅದಕ್ಕಾಗಿ ನಾನೇ ಅವನನ್ನು ಮನೆ ಬಿಟ್ಟು ಓಡಿಸಿದೆ. ಈ ಸರ್ವ ಆಸ್ತಿಯನ್ನು ನಿಮ್ಮಿಬ್ಬರ ಕೈಯಿಂದಲೇ ನನ್ನ ಹೆಸರಿಗೆ ಮಾಡಿಸಿಕೊಂಡಿದ್ದೇನೆ. ಈ ಮನೆಯಲ್ಲಿ ಜಾಗವಿಲ್ಲ ಅಷ್ಟೇ, ನಡೆಯ ಮನೆಯಿಂದ ಆಚೆ.
ಬೇಡ ತಮ್ಮ ಸೋದರ, ಬೇಡ. ಚಿಕ್ಕಂದರಿಂದ ಉಣಿಸಿ ತಿನಿಸಿ ಬೆಳೆಸಿದ ಈ ದೇಹಿಯನ್ನು ಹೊರಗೆ ಹಾಕಬೇಡಪ್ಪ, ನಿನ್ನ ಕಾಲಿಗೆ ಬೀಳು.
ಸರಿ ಆಚೆ ಮೂರ್ಖ.
ಯಾಕೆ ಚಿಕ್ಕಪ್ಪ ಅಪ್ಪನನ್ನು ಓದಿತಿದ್ಯಾ?
ಕುಮಾರ, ನೀನಿನ್ನು ಹಾಲು ಕುಡಿಯುವ ಹಸಿಗುಸು, ನಿನಗೇನು ತಿಳಿಯುವುದಿಲ್ಲ. ಸರಿ ಆಚೆ.
ಸಮರ್ಥ, ಆ ಚಿಕ್ಕ ಮಗವನ್ನು ತಳ್ಳಬೇಡಪ್ಪ, ತಳ್ಳಬೇಡ. ಆ ದೇವರು ನನ್ನ ಹಣಿಯಲ್ಲಿ ಇಷ್ಟೇ ಬರೆದು ಕಳಿಸಿರಬೇಕು. ಒಂದು ಮಾತು ಹೇಳುವೆ ಶ್ರೀಧರ, ಮಾತು ಹೇಳುವೆ.
ಅದೇನು ಬೊಗಳಬೇಕು, ಬೇಗನೆ ಬೊಗಳು ತೊಲವಿಲ್ಲಿಂದ.
ಚಿಕ್ಕಂದರಿಂದ ದೊಡ್ಡವರನ್ನಾಗಿ ಈ ಮನೆಯಲ್ಲಿ ಒಂದು ತುತ್ತು ಅನ್ನಾದ್ರೂ ಉಂಡು ಹೋಗುತ್ತಪ್ಪ. ನಿನ್ನ ಕಾಲಿಗೆ ಬೇಡ ಅನ್ನಬೇಡಪ್ಪ, ಬೇಡ ಅನ್ನಬೇಡ.
ಮತ್ತೆ ಮತ್ತೆ ಹೇಳ್ಬೇಕೇನು ನಿನಗೆ? ನಡೆ ಮನೆಯಿಂದ ಆಚೆ.
ಬೇಡಪ್ಪ, ನಿಮ್ಮ ಅಣ್ಣನವರನ್ನು ಹೊಡಿಬೇಡ, ಬಡಿಬೇಡಪ್ಪ. ಚಿಕ್ಕವನಿದ್ದಾಗ ನಿನ್ನನ್ನು ಸಾಕಿ ದೊಡ್ಡವನಾಗಿ ಮಾಡ್ತಾ ಈ ನಿನ್ನ ಅಣ್ಣನಿಗೆ ಈ ರೀತಿ ಮಾಡುವುದು ಒಳ್ಳೇದಲ್ಲ. ಬಿಟ್ಟು ಬಿಡಪ್ಪ, ನಿನ್ನ ಕೈ ಮುಗಿದು
ಹೋಗಲಿ ಬಿಡು ಸೀತಾ, ಆ ಮಾತು ಹೀಗೇಕೆ? ಇಸ ತುಂಬಿದ ಸರ್ಪಕ್ಕೆ ಎಷ್ಟೊಂದು ಹಾಲು ಎರೆದರೆ ಅದು ಇಸ ಕಾಲಾರದೆ ಬಿಡಲಾರದು ಸೀತಾ, ಬಿಡಲಾರದು. ಸೀತಾ ಕುಮಾರ, ಈ ಮನೆಯ ಋಣವನ್ನು ತೀರಿತು. ಧೈರ್ಯಪ್ಪ, ಹೋಗು.
ತೀರಿದೆ ಈ ಮನೆಯ ಋಣಾನುಬಂಧ ಹರಿದೋಯಿತೆ ಅನ್ನ ತಮ್ಮರ ಬಂಧನ. ಆ ಬಾಳಿನ ಪಂಚಾಮೃತದ ಹರಿದು ಹೋಯಿತು ಜೀವನ, ಬಾಳಿನ ಪಂಚಾಮೃತ ಹರಿದು ಹೋಯಿತು ಜೀವನ.
ಇನ್ ಮುಂದೆ ಹೆಣ್ಣು ಹೆಂಡ ಹಣ, ಇದೇ ನನ್ನ ಜೀವನ.